ಅದು ಬರಪೀಡಿತ ಪ್ರದೇಶ. ಮಳೆಯಿಲ್ಲದೆ ನೊಂದು ಹೋಗಿದ್ದ ರೈತರಿಗೆ ಕಳೆದ ಹಲವು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಬೆಳೆಗಳು ನಳನಳಿಸುತ್ತಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡುವಂತೆ ಮಾಡಿತ್ತು. ಆದರೆ ಇದೀಗ ಮಳೆರಾಯನ ಆರ್ಭಟಕ್ಕೆ ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳು ಹಾಳಾಗಿದ್ದು ರೈತರು ಕಂಗಾಲಾಗಿ ಹೋಗಿದ್ದಾರೆ. ಹಾಗಿದ್ರೆ ಬೆಳೆ ಹಾನಿ ಆಗಿದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ. ಮಳೆ ನೀರಿನಲ್ಲಿ ಜಲಾವೃತಗೊಂಡ ಅಡಿಕೆ ತೋಟ, ಅವರೇ ಬೆಳೆ. ಕಷ್ಟಪಟ್ಟು ಬೆಳೆದ ಬೆಳೆ ಜಲಾವೃತಗೊಂಡಿದ್ದು ಆತಂಕಗೊಂಡ ಅನ್ನದಾತ. davanagere ಜಿಲ್ಲೆಯ ಮಾಯಕೊಂಡ ಹೋಬಳಿಯ ಹುಲಿಕಟ್ಟೆ ಗ್ರಾಮದಲ್ಲಿ ಘಟನೆ. ನೀರಿನಲ್ಲಿ ಮುಳುಗಿರುವ ಅವರೆ ಹಾಗೂ ಮೆಕ್ಕೆಜೋಳ ಬೆಳೆ. ಅತಿಯಾದ ನೀರಿನಿಂದಾಗಿ ನೆಲಕಚ್ಚಿದ ವಿವಿಧ ಬೆಳೆಗಳು. ಬೆಳೆ ಕಳೆದುಕೊಂಡು ಕಂಗಾಲಾದ ರೈತರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಹುಲಿಕಟ್ಟೆ ಗ್ರಾಮದಲ್ಲಿ. ಹೌದು, ಕಳೆದ ರಾತ್ರಿ ಸುರಿದ ಭಾರಿ ಮಳೆಗೆ ಹುಲಿಕಟ್ಟೆ ಮಂಡಲೂರು ಗ್ರಾಮದಲ್ಲಿ ಸಾಕಷ್ಟು ಜಮೀನುಗಳು ಜಲಾವೃತಗೊಂಡಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಾಲ ಸೋಲ ಮಾಡಿ ಬೆಳೆದ ವಿವಿಧ ಬೆಳೆಗಳು ನೀರಿನಲ್ಲಿ ಜಲಾವೃತಗೊಂಡಿದ್ದು ರೈತರನ್ನ ಸಂಕಷ್ಟಕ್ಕೆ ದೂಡುವಂತೆ ಮಾಡಿದೆ. ನೀರ್ಥಡಿ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗಿದ್ದರಿಂದ ಸರಿಯಾದ ನಾಲೆಗಳ ವ್ಯವಸ್ಥೆ ಇಲ್ಲದೆ ಇರುವ ಕಾರಣ ಮಳೆ ನೀರು ಹೊಲಗಳಿಗೆ ನುಗ್ಗಿದ್ದು ಸಾಕಷ್ಟು ಅವಾಂತರ ಸೃಷ್ಟಿಯಾಗಿ ಬೆಳೆ ಕಳೆದುಕೊಂಡ ರೈತರು ಕಂಗಾಲಾಗುವಂತೆ ಮಾಡಿದೆ.
ಸರ್, ಇದು ನಿನ್ನೆ ಸಂಜೆ ಸುರಿದ ಭಾರಿ ಮಳೆಗೆ ಇಲ್ಲಿ ಮಳೆ ಕಡಿಮೆ. ಹುಲಿಕಟ್ಟೆ ಗ್ರಾಮದಲ್ಲಿ, ಹುಲಿಕಟ್ಟೆ ಗುಡಾಳ ಗ್ರಾಮದಲ್ಲಿ ಮಂಡ್ಲೂರು, ಹುಣಸೆಕಟ್ಟೆ, ನೀರ್ತಡಿ ಮತ್ತು ಅಲ್ಲಿ ಅಡವಿ ಇದೆ. ಆ ಅರಣ್ಯ ಭಾಗದಲ್ಲಿ ನಿನ್ನೆ ಯಥೇಚ್ಛವಾಗಿ ಸುರಿದಿರೋ ಭಾರಿ ಭಾರಿ ಮಳೆಯಿಂದ ನೀರ್ತಡಿ ಕೆರೆ ಕೋಡಿ ಬಿದ್ದು ಹಳ್ಳ ಹೆಚ್ಚು ಹಳ್ಳದಲ್ಲಿ ಹೆಚ್ಚುವರಿಯಾಗಿ ನೀರು ಬಂದಿರೋದ್ರಿಂದ ಇಲ್ಲಿ ಗುಡ ಮ್ಯಾಸರಳ್ಳಿ, ಗುಡಾಳು, ಕೆರನಹಳ್ಳಿ ಮಾರ್ಗ ಮಧ್ಯೆ ಎಲ್ಲ ಅಕ್ಕಪಕ್ಕದ ತೋಟಗಳಿಗೆ, ಹೊಲಗಳಿಗೆ ನೀರು ನುಗ್ಗಿ ಬ ಕೈಗೆ ಬಂದಿರತಕ್ಕಂಥ ಬೆಳೆ ಈಗ ಸಂಪೂರ್ಣ ನಾಶ ಆಗೈತೆ. ಈಗ ಈ ರೀತಿ ಇದೆ ತೆನೆ. ಈಗ ನೆಲಕ್ಕೆ ಬಿದ್ದಿರೋದ್ರಿಂದ ಏನಾಗುತ್ತೆ ಅಂದರೆ ಕೊಳೆಯುತ್ತೆ. ಈಗ ಸಂಪೂರ್ಣ ಇದು ಮತ್ತು ನಾಶನೇ ಸರ್. ನೆಲಕ್ಕೆ ಬೀಳ್ತು ಅಂದರೆ ಏನೂ ಮಾಡೋಕ್ಕಾಗಲ್ಲ, ಕೊಳೆತು ಕೊಳೆತು ಹೋಗುತ್ತೆ. ಇದು ರೈತ್ರಿಗೆ ನಷ್ಟ ಭರಿಸ್ಕೊಡ್ಬೇಕು ಸರ್ಕಾರ. ಸುಮಾರು ಈ ಭಾಗದಲ್ಲಿ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಎಕರೆ ಈ ರೀತಿಯಾಗಿದೆ ಸರ್. ಹಳ್ಳದ ಅಕ್ಕಪಕ್ಕದ ಜಮೀನುಗಳಿಗೆ ನೀರು ನುಗ್ಗಿ ಸರ್. ಅವರೆ, ಅಡಿಕೆ, ಬಾಳೆ, ಮೆಕ್ಕೆಜೋಳ, ರಾಗಿ ಈ ಬೆಳೆಗಳಿಗೆಲ್ಲ ಈಗ ನೀರು ನಿಂತ್ಕೊಂಡು ಹಾಳಾಗಿದೆ ಸರ್.
ನೀರ್ಥಡಿ ಮೀಸಲು ಅರಣ್ಯವಾಗಿದ್ದು ಆ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗಿದ್ದು ಅಂಜಿಕೆರೆಗೆ ನೀರು ವ್ಯಾಪಕವಾಗಿ ಹರಿದು ಬಂದಿದೆ. ಹಳ್ಳದಲ್ಲಿ ನೀರು ಹರಿದ ಬಂದ ಪರಿಣಾಮ ರೈತರ ಜಮೀನುಗಳಿಗೆ ನೀರು ನುಗ್ಗಿದೆ. ಇದರಿಂದಾಗಿ ಕಷ್ಟಪಟ್ಟು ಬೆಳೆದಿದ್ದ ಮೆಕ್ಕೆಜೋಳ, ಅವರೆ, ಅಡಿಕೆ ಸೇರಿದಂತೆ ವಿವಿಧ ಬೆಳೆಗಳು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆಯಾಗಿದ್ದು ರೈತರ ಕನಸಿಗೆ ತಣ್ಣೀರು ಎರಚಿದಂತಾಗಿದ್ದು ಬೆಳೆ ಕಳೆದುಕೊಂಡ ರೈತರು ಸೂಕ್ತ ಪರಿಹಾರ ನೀಡುವಂತೆ ಸರ್ಕಾರವನ್ನ ಆಗ್ರಹಿಸಿದ್ದಾರೆ.
ಸರ್, ನಿನ್ನೆ ರಾತ್ರಿ ತುಂಬಾ ಮಳೆಯಾಗಿದೆ. ನೀರ್ತಡಿ ಫಾರೆಸ್ಟ್ ರಿಸರ್ವೇಷನ್ ಏನು ಫಾರೆಸ್ಟ್ ಏನಿದೆಯಲ್ಲ, ಅಲ್ಲಿ ಸುರಿದಿರೋಂಥ ಭಾರಿ ಮಳೆಗೆ ತುಂಬ ನೀರು ಜಾಸ್ತಿ ಬಂದಿದೆ. ಹಳ್ಳ ಇದೆ ನಮ್ಮದು, ಈ ಕೆರೆ ಬರೋ ಅಂಜಿ ಕೆರೆ ಬರೋವಂಥ ಹಳ್ಳ.
ಅದೇನಾಗಿದೆ, ಹಳ್ಳದಲ್ಲಿ ನೀರು ತುಂಬಿ ಜಾಸ್ತಿ ಹೆಚ್ಚುವರಿ ನೀರು ಏನಾಗಿದೆ, ಎಲ್ಲ ಹೊಲಗಳಿಗೆ ಗದ್ದೆಗಳಿಗೆ ಎಲ್ಲ ನುಗ್ಕೊಂತ ಬಂದು ಅಡಿಕೆ ತೋಟ, ಬಾಳೆ, ಮೆಕ್ಕೆಜೋಳ, ರಾಗಿ, ಅವರೆ ಎಲ್ಲ ಹೊಲಗಳನ್ನು ಹಾಳಾಗಿ ಪೂರ್ತಿ ಎಲ್ಲ ನೆಲಸಮ ಮಾಡ್ಕೊಂಬಂದ್ಬಿಟ್ಟಿದೆ ಬೆಳೆನೆಲ್ಲ. ಇದರಿಂದ ಏನಾಗಿದೆ ಅಂದರೆ, ಇವಾಗ ನೆಲಕ್ಕೆ ಬಿದ್ದಿರೋದ್ರಿಂದ ಯಾವುದೇ ಪೈರು ಮತ್ತೆ ಮೇಲೆ ಏಳ್ತಾ ಏಳೋಕ್ಕಾಗಲ್ಲ ಇವಾಗ. ಅದೇನಾಗುತ್ತೆ, ಹಾಗೆ ಮಣ್ಣು ತುಂಬಿ ಎಲ್ಲ ಇದಾಗ್ಬಿಡುತ್ತೆ, ಮಣ್ಣು ತಿಂದು ಹೋಗ್ಬಿಡುತ್ತೆ. ಹೀಗಾಗಿ ಬೆಳೆ ತುಂಬ ಲಾಸ್ ಆಗುತ್ತೆ. ಹಾಗಾಗಿ ಸರ್ಕಾರ ಸೂಕ್ತ ಒಂದು ಸ್ವಲ್ಪ ಪರಿಹಾರ ಕೊಟ್ಟರೆ ರೈತರಿಗೆ ಒಂದು ಸ್ವಲ್ಪ ಅನುಕೂಲವಾಗುತ್ತೆ. ಹೋದ ಬಾರಿ ಮಳೆ ಸ್ವಲ್ಪ ಕಡಿಮೆ ಇತ್ತು. ಅದು ಇದಕ್ಕಿಂತ ಎರಡು ವರ್ಷ ಇದೆ ಮುಂಚೆ ಭಾಳ ಹಾನಿ ಆಯಿತು. ಸರ್ಕಾರ ಯಾವುದೇ ರೀತಿಯ ಪರಿಹಾರವನ್ನು ಕೊಡಲಿಲ್ಲ. ಈ ಸರಿನಾದರೂ ಕೊಡುತ್ತೆ ಅಂತಂದು ಹೇಳ್ಬಿಟ್ಟು ಇದು ಮಾಡ್ತಾಯಿದ್ವಿ.
ನಾವು ಬೆಳೆದೀವಿ, ಆದ್ರೂ ರೈತ್ರಿಗೆ ಭಾರ ಅನುಕೂಲ ಅನುಕೂಲ ಮಾಡಿಲ್ಲ ಯಾರೂ. ದುಡ್ಕಂದ್ರೂ ಆದರೂ ನಮ್ಮ ಕೈ ಕಾಲುಗಳದ್ದೆಲ್ಲ ಕೆಲಸ ಮಾಡ್ಸ್ಕೊಂಡ್ರೂ ತಕ್ಕಂದಿಲ್ಲ. ಸಾಲ ಸೂಲ ಮಾಡಿ ಬೆಳೆದೀವಿ, ಬೆಳೆ ಇಲ್ಲ. ಈಗ ಈ ಮಳೆ ಬಂದು ಹಿಂಗೆ ಬ ನಮಗೆ ಹಿಂಗೆ ನಷ್ಟ ಆದರೆ ಯಾರು ಕೊಡಬೇಕು? ಸಂಪೂರ್ಣ ಹಾಳಾಗಿದೆ.
ಒಟ್ಟಿನಲ್ಲಿ ಸಾಲ ಸೋಲ ಮಾಡಿ ಬೆಳೆದಂತಹ ರೈತರ ಬೆಳೆ ಇದೀಗ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆಯಾಗಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಇನ್ನಾದರೂ ಸರ್ಕಾರ ಇತ್ತ ಗಮನಹರಿಸಿ ಬೆಳೆ ಕಳೆದುಕೊಂಡ ರೈತರಿಗೆ ಪರಿಹಾರ ನೀಡುತ್ತದೆಯಾ ಎಂದು ಕಾದು ನೋಡಬೇಕಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.